ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ಟಿಪ್ಪಲ್ಲಿ, ಅಂದರೆ ಈ ವಿಡಿಯೋದಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟ್ ಮನಿ ಅಟ್ರಾಕ್ಷನ್ಗೆ ಬೇಕಾಗಿರೋ ಒಂದು ಸಾಮಗ್ರಿ ಬಗ್ಗೆ ಮತ್ತು ವಿಧಿವಿಧಾನ, ಯಾವ ರೀತಿ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಬೇಕು, ಎಷ್ಟು ದಿವಸ ಅದನ್ನು ಆ್ಯಕ್ಟಿವೇಟಲ್ಲಿ ಇಡಬೇಕು, ಪ್ರಕ್ರಿಯೆ ಏನು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಿದ್ದೀನಿ. ನಿಮಗೆಲ್ಲರಿಗೂ ಇದು ಕಾಣ್ತಾನೆ ಇದೆ ಅನಿಸುತ್ತೆ. ಇದಕ್ಕೆ ಬೇಕಾಗಿರೋದು ಕೇವಲ ಒಂದು ಗಾಜಿನ ಬೌಲು, ಬಿರಿಯಾನಿ ಎಲೆ ಅಂತೀವಲ್ಲ ಅದು ಒಂದು ಐದಾರು ತಗೊಬೇಕು, ಒಂದು ಚಕ್ಕೆ ತಗೊಬೇಕು, ಒಂದು ಎರಡು ಸ್ಪೂನ್ ಅಕ್ಕಿ, ಆಮೇಲೆ ಒಂದು ಮೂರು ಕಾಯಿನ್, ಇವೆಲ್ಲ ಇದರಲ್ಲಿ ಸೇರಿಸಿದ್ದೀನಿ. ಈ ರೀತಿ ಸೇರಿಸೋದ್ರಿಂದ ನಿಮಗೆ ಯಾವ ಥರ ಮನಿ ಅನ್ನೋದು ಅಟ್ರಾಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವಾಗ ಇಲ್ಲಿ ಹೇಳ್ತಿದ್ದೀನಿ. ಇಲ್ಲಿ ಆ್ಯಡ್ ಮಾಡಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ನ ನೀವು ಈ ಥರ ಕೈಯಲ್ಲಿ ಇಟ್ಕೊಂಡು ಒಳ್ಳೆ ಒಳ್ಳೆ ವರ್ಡ್ಸ್ನ ಹೇಳ್ಕೊಬೇಕು. ನನ್ನ ಹತ್ರ ಚೆನ್ನಾಗಿ ದುಡ್ಡಿದೆ, ನನಗೆ ಎಷ್ಟು ಬೇಕೋ ಅಷ್ಟು ಹಣ ಯೂನಿವರ್ಸ್ ಕೊಡುತ್ತೆ, ನನಗೆ ಯಾವಾಗ ಬೇಕೋ ಆವಾಗ ಸಪೋರ್ಟ್ ಮಾಡ್ತಿದೆ ಯೂನಿವರ್ಸ್, ಅದಕ್ಕೆ thanks ಅಂತ ಹೇಳ್ಕೊಂಡು ಒಳ್ಳೆ ಒಳ್ಳೆ ವಾಕ್ಯ, ನಿಮಗೆ ಸಾಲ ತೀರ್ಬೇಕು ಅದನ್ನು ಹೇಳ್ಬಿಡಿ ಫಸ್ಟು, ನೆಗೆಟಿವ್ದೆಲ್ಲ ಹೇಳ್ಬಿಡಿ. ನನಗೆ ಇರೋ ಕಷ್ಟಗಳೆಲ್ಲ ಹೋಗಬೇಕು, ಕೊಡಬೇಕಾದವ್ರು ಕೊಡಬೇಕು. ಇಲ್ಲಿ ಮತ್ತೆ ಸಾಲ ಅನ್ನೋದನ್ನ ಮೆನ್ಷನ್ ಮಾಡಬಾರ್ದು, ಕೊಡಬೇಕಾಗಿರೋರಿಗೆ ಹಣ ಕೊಡ್ಲಕ್ಕೆ ಆಗೋ ಥರ ಮಾಡಿರೋದಕ್ಕೆ ನಿನಗೆ thanks universe ಅಂತ ಹೇಳಬೇಕು. ನನ್ನ ಒಡವೆಗಳನ್ನೆಲ್ಲ ನನ್ನ ಹತ್ರ ಸೇರಿಸಿದ್ದಕ್ಕೆ ನಿನಗೆ thank universe ಅನ್ಬೇಕು. ಮತ್ತು ನಿಮ್ಗೆ ಏನು ಇಷ್ಟಾರ್ಥಗಳಿದೆಯೋ, ನಿಮಗೆ ಮನೆ ಬೇಕಾ, ಒಡವೆ ಬೇಕಾ, ಇನ್ನೂ ಇತ್ಯಾದಿ, ಕೆಲವ್ರಿಗೆ ಸೈಟ್ ಪ್ರಾಬ್ಲಮ್ಸ್ ಇರ್ತದೆ, ಇಂಥರವೆಲ್ಲ ನನಗೆ ನಿಮ್ಮ ಇಚ್ಛೆಗಳೇನಿದಾವೋ ಅದನ್ನೆಲ್ಲ ಕೊಟ್ಟಿರೋ ಥರ ಊಹೆ ಮಾಡ್ಕೊಬೇಕು. ಅದನ್ನು ವಿಜುವಲೈಸೇಷನ್ ಮಾಡ್ಕೊತ ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗಿ thanks ಹೇಳ್ತಾನೆ ಇರಬೇಕು ಮತ್ತೆ ಮತ್ತೆ. ನಾನು ಇದಕ್ಕೆ ಮೊದಲಿರೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಿಮಗೆ, thanks ಅನ್ನೋದನ್ನ ಹೇಳ್ತಾನೆ ಇರಬೇಕು. ಅದು ಒಂದು ವ್ಯಕ್ತಿಗಾಗ್ಬೋದು, ಯೂನಿವರ್ಸ್ಗಾಗ್ಬೋದು. ಆವಾಗೆ ಅದು ಆ ಪ್ರಭಾವ ಅವರಿಗೆ ಒಳ್ಳೇದಾಗುತ್ತೋ ಇಲ್ವೋ ಹೇಳ್ತಾ ಇರೋದು ನೀವು ತಾನೇ, ನಿಮಗೆ ಖಂಡಿತ ಸಕ್ಸಸ್ ಅಂತೂ ಇರುತ್ತೆ. ಹಾಗಾಗಿ ವ್ಯಕ್ತಿಗಳಿಗೂ ಅಷ್ಟೇ, ನಿಮಗೆ ಒಂದು ಸಣ್ಣ ಹೆಲ್ಪ್ ಮಾಡಿದ್ರು ನೀವು thanks ಹೇಳೋದನ್ನ ಮರೆಯಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ ಎಷ್ಟು ನಾವು ಒಳ್ಳೆ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇಲ್ಲಿ ತಗೊಂಡಿದ್ದೀವಿ ಅಂದರೆ, ಗಾಜಿನ ಬಾಟಲ್ ಅಂದರೆ ಗಾಜಿಗೆ ನಕಾರಾತ್ಮಕ ಶಕ್ತಿನ ಅವಾಯ್ಡ್ ಮಾಡೋ ಶಕ್ತಿ ಇರುತ್ತೆ. ಸೊ ಅಷ್ಟು ಶುದ್ಧವಾದದ್ದು ಗಾಜು. ಹಾಗಾಗಿ ಇಲ್ಲಿ ಗಾಜಿನ ಬಾಟಲ್ ತಗೋಬೇಕು ಅಂತ ಹೇಳಿದ್ದೀನಿ. ಮತ್ತೆ ಚಕ್ಕೆ ಚಕ್ಕೆ ಅಷ್ಟೇ ಸಿನಮನ್ ಅಂತೀವಲ್ಲ, ಇದಕ್ಕೂ ಅಷ್ಟೇ ಲಕ್ಷ್ಮಿನ ಅಟ್ರಾಕ್ಟ್ ಮಾಡೋ ಗುಣ ತುಂಬ ಚೆನ್ನಾಗಿದೆ. ಅದರಿಂದ ಬರೋ ಪರಿಮಳ ಅಂತೂ ನಮಗೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಜೊತೆಗೆ ಇಲ್ಲಿ ಬಿರಿಯಾನಿ ಎಲೆ ಅಂತ ಹೇಳ್ತೀವಲ್ಲ ಅದು, ಇದೂ ಅಷ್ಟೇ ನಮಗೆ ನಮ್ಮ ಇಚ್ಛೆಗಳೇನಿದಾವೋ ಅದ್ರ ಮೇಲೆ ಬರೆದು ಬಿಟ್ಟು ಸುಡೋ ಅಂಥದ್ದನ್ನು ನಾನು ಇದಕ್ಕೆ ಮೊದಲು ಒಂದು ಶಾರ್ಟ್ಸಲ್ಲಿ ಹೇಳಿದ್ದೀನಿ ಯಾವ ರೀತಿ ಬಳಸೋದು ಅಂತ. ಇವಾಗ ಈ ಪ್ರಕ್ರಿಯೆನಲ್ಲಿ ನಾವು ಒಂದು ಐದು ಎಲೆ ಚೆನ್ನಾಗಿರೋ ಎಲೆನ ತಗೊಂಡು, ತುಂಬ ದೊಡ್ಡದಾದರೆ ಪರವಾಗಿಲ್ಲ ಪೀಸ್ ಮಾಡಿ, ಯಾಕಂದರೆ ಅದು ಸುಗಂಧ ನಮಗೆ ಇಲ್ಲಿ ರಿಲೀಸ್ ಆಗಬೇಕು.
ಅಲ್ವಾ? ಹಾಗಾಗಿ ಮತ್ತೆ ಈ ಬಾಟ್ಲಲ್ಲಿ ಅಕ್ಕಿ ಇದೆ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಏನು ಅಂದರೆ ಅಕ್ಕಿ. ಅಕ್ಕಿ ಎಲ್ಲಿರ್ತಾಳೋ ಲಕ್ಷ್ಮೀದೇವಿ ಅಲ್ಲಿ ಇರ್ತಾಳೆ. ಯಾಕಂದರೆ ಅಕ್ಕಿನಲ್ಲಿ ಲಕ್ಷ್ಮೀ ಲಕ್ಷ್ಮೀ ಸ್ವರೂಪ ಅಲ್ವಾ? ಹಾಗಾಗಿ ಅಕ್ಕಿಗೂ ಅಷ್ಟೇ ಲಕ್ಷ್ಮಿನ ಅಟ್ರಾಕ್ಟ್ ಮಾಡೋ ಗುಣ ತುಂಬ ಇರ್ತದೆ. ಮತ್ತೆ ನಾವಿಲ್ಲಿ ನಾಣ್ಯವನ್ನು ಹಾಕಿದ್ದೀವಿ, ಅಂದರೆ ಕಾಯಿನ್ಸ್ ಹಾಕಿದ್ದೀವಿ. ಆ ಕಾಯಿನ್ಸ್ಗೂ ಅಷ್ಟೇ ನಮಗೆ ಕಾಯಿನ್ ಎಲ್ಲಿ ಸೌಂಡ್ ಮಾಡುತ್ತಾ ಅಲ್ಲಿ ಲಕ್ಷ್ಮೀ ದೇವಿ ಬರ್ತಾಳೆ ಅನ್ನೋದು ನಾನು ಇದು ಮೊದಲೇ ಹೇಳಿದ್ದೆ ನಿಮಗೆ. ಆ ರೀತಿ ನಾವಿಲ್ಲಿ ಬಳಸಿರೋದು ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಗಾಜಿನ ಬಾಟ್ಲು ಮತ್ತು ಶುದ್ಧವಾದ ನೀರು. ನಾವು ಕುಡಿಯೋಂಥ ಒಂದು ನೀರನ್ನ ಇಲ್ಲಿ ಸೇರಿಸ್ಬೇಕು. ನೀರಿಗೂ ಅಷ್ಟೇ ಅಟ್ರಾಕ್ಟ್ ಮಾಡೋ ಗುಣ ತುಂಬ ಇದೆ, ಮಣಿನ ಚೆನ್ನಾಗಿ ಅಟ್ರಾಕ್ಟ್ ಮಾಡುತ್ತೆ. ನಾವು ಸಿಂಪಲ್ ಟ್ರಿಕ್ಸಿಂದ ಮಣಿನ ಅಟ್ರಾಕ್ಟ್ ಮಾಡೋದು ಈ ವಿಡಿಯೋನಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಬೇಕಾಗಿರೋದು ನಮಗೆ ಗಾಜಿನ ಬಾಟ್ಲು, ಬಿರಿಯಾನಿ ಎಲೆ, ಎರಡು ಸ್ಪೂನು ಅಕ್ಕಿ, ಮೂರು ಕಾಯಿನು. ಕೇವಲ ಮೂರೇ ಕಾಯಿನ್ ಹಾಕಬೇಕು. ನನಗೆ ಹಣ ಜಾಸ್ತಿ ಬೇಕು ಅಂತ ಹೆಚ್ಚೆಚ್ಚು ಕಾಯಿನ್ ಹಾಕಬಾರ್ದು, ಇಲ್ಲಿ ಕೇವಲ ಮೂರೇ ಕಾಯಿನ್ ಹಾಕಬೇಕು. ಮತ್ತು ಒಂದು ಚಕ್ಕೆ ಸ್ಟಿಕ್ಕು, ದೊಡ್ಡದಾಗಿರೋ ಒಂದು ಸ್ಟಿಕ್ಕು. ನಿಮ್ಗೆ ಇಲ್ಲಿ ವಿಡಿಯೋನಲ್ಲಿ ಕ್ಲಿಯರಾಗಿ ತೋರಿಸಿದ್ದೀನಿ ನಾನೆಲ್ಲ, ಎಲ್ಲ ಅದೇ ರೀತಿ ತಗೊಳ್ಳಿ. ಈ ಥರ ತಗೊಂಡು ನಿಮ್ಮ ಒಂದು ಇಚ್ಛೆಗಳೇನಿದೆಯೋ, ವಿಶಸ್, ನಿಮ್ಮ ವಿಶ್ಗಳೇನಿದೆಯೋ ಅದೆಲ್ಲ ಲಿಸ್ಟ್ ವೈಸ್ ಹೇಳ್ಕೊಳ್ಳಿ. ಯೂನಿವರ್ಸ್ಗೆ ಕನೆಕ್ಟ್ ಆಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, thanks ಹೇಳಿ. ಫಸ್ಟ್ ಆಫ್ ಆಲ್ ನೀವು thanks ಹೇಳಬೇಕು. ಎಲ್ಲ ನಿಮಗೆ ಸಿಕ್ಕಿದೆ ಅನ್ನೋ ಥರ ವಿಜುವಲೈಸೇಷನ್ ಮಾಡಿಕೊಂಡು ಅದು ಯೂನಿವರ್ಸ್ಗೆ ಪದೇ ಪದೇ thanks ಹೇಳಿ. ಇದನ್ನು ತ್ರೀ ಡೇಸ್ ದೇವ್ರ ಮನೆಯಲ್ಲಿ ಇಟ್ಬಿಡಿ, ಅಂದರೆ ಕದಲ್ಸ್ಬಾರ್ದು ಇದನ್ನ. ಇವಾಗ ನಾನು ಹಾಕಿದ್ದೀನಲ್ಲ, ಇದನ್ನು ತ್ರೀ ಡೇಸ್ ಇಟ್ಬಿಡ್ಬೇಕು. ತ್ರೀ ಡೇಸ್ ಆದಮೇಲೆ ಎತ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ತಗೊಂಡು ಕೈಗಳಿಗೆ ರಬ್ ಮಾಡ್ಕೊತಾ ಆಮೇಲೆ ದಿನನಿತ್ಯದ ಕೆಲಸಗಳ ಮೇಲೆ ಹೋಗಬೇಕು. ನೀವೇನು ಕೆಲಸ ಮಾಡ್ಲಿಕ್ಕೆ ಹೊರಗಡೆ ಹೋಗ್ತಿರಲ್ಲ, ಆವಾಗ ಸ್ವಲ್ಪ ವಾಟರ್ನ ಕೈಗಳಿಗೆ ಸ್ಪ್ರೆಡ್ ಮಾಡಿಕೊಂಡು ರಬ್ ಮಾಡಿಕೊಂಡು ಒಳ್ಳೇದಾಗಲಿ ಅಂತ ನಮ್ಮ ಇಚ್ಛೆಗಳೆಲ್ಲ ಈಡೇರ್ತಾ ಇರೋದಕ್ಕೆ thank you universe ಅಂತ ಹೇಳ್ಕೊಂಡು ಹೋಗಬೇಕು. ಇದೇನಾದ್ರೆ ನೀರು ಆಗೋಯ್ತಾ ಮತ್ತೆ ಮಾಡ್ಕೊಳ್ಳಿ, ಅಂದರೆ ಇದೇ ಥಿಂಗ್ಸ್ ಬೇಡ, ಮತ್ತೆ ರೀಪ್ಲೇಸ್ ಮಾಡ್ಕೊಳ್ಳಿ. ಚೆನ್ನಾಗಿ ತೊಳೆದು ಬಿಟ್ಟಿದ್ದನ್ನು ಮತ್ತೆ ಮಾಡ್ಕೊಳ್ಳಿ. ಇದಕ್ಕೆ ಸಮಯ ಸಂದರ್ಭ ಅಂತ ಏನಿಲ್ಲ, ಆದರೆ ತ್ರೀ ಡೇಸ್ ಪ್ರಕ್ರಿಯೆ ಸಂಡೇ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಇರ್ತದೆ. ಹಾಗಾಗಿ ಈ ವಿಡಿಯೋ ಇವತ್ತು ನಿಮ್ಮ ಮುಂದಿಗೆ ತಂದಿದ್ದೀನಿ. ಇವತ್ತು ಸಂಡೇ ಮಾಡೋದ್ರಿಂದ ನಾನು ಇವತ್ತು ನೈಟ್ ಇಡ್ತೀನಿ, ನಾಳೆ ನೈಟ್ ಮಂಡೇ ನೈಟ್ ಇಡ್ತೀನಿ, ಮತ್ತು ಟ್ಯೂಸ್ಡೇ ನೈಟ್ ಇಡ್ತೀನಿ. ವೆಡ್ನೆಸ್ಡೇಯಿಂದ ಅಂದರೆ ಬುಧವಾರದಿಂದ ಈ ಒಂದನ್ನು ನಾನು ಬಳಸ್ಲಿಕ್ಕೆ ಯೂಸ್ ಮಾಡೋಕ್ಕೆ ಶುರು ಆಗುತ್ತೆ. ಆವಾಗ ತ್ರೀ ನೈಟ್ಸ್ ಅದು ಆ್ಯಕ್ಟಿವೇಟ್ ಆಗೋಕ್ಕೆ ಟೈಮ್ ಚೆನ್ನಾಗಿರ್ತದೆ ಅಲ್ವಾ? ತ್ರೀ ಡೇಸ್ ಆಗುತ್ತೆ. ನೀವು ಬುಧವಾರದಿಂದ ಇವತ್ತೇ ಮಾಡಿಕೊಂಡ್ರು ಎಲ್ಲ ಮನೆಯಲ್ಲಿರೋ ಅಂಥ ಇಂಗ್ರೀಡಿಯೆಂಟ್ಸೇ. ಇಲ್ಲಿ ಗಾಜಿನ ಬಾಟ್ಲಿಗೋಸ್ಕರ ಮತ್ತೊಂದು ರೀಪ್ಲೇಸ್ಮೆಂಟ್ ಅಂದರೆ ಯಾವುದೂ ಇಲ್ಲ, ಗಾಜಿನ ಬಾಟ್ಲೇ ಬಳಸಬೇಕು. ಯಾಕಂದರೆ ಅದು ತುಂಬ ಶುದ್ಧವಾದದ್ದು, ಅದಕ್ಕೆ ನೆಗೆಟಿವ್ ಎನರ್ಜಿ ಅನ್ನೋದು ಇರೋದಿಲ್ಲ. ಹಾಗಾಗಿ ತುಂಬ ಟ್ರಾನ್ಸ್ಪರೆಂಟ್ ಆಗು ಇರುತ್ತೆ ನಮಗೆ. ನಮ್ಮ ಇಚ್ಛೆಗಳು ಅಷ್ಟೇ ಅಷ್ಟೇ ನೀಟಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗ್ತದೆ. ಬೇರೆ ಒಂದು ಸ್ಟೀಲ್ ಆಗ್ಬೋದು, ಬೇರೆ ಒಂದು ಮೆಟಲ್ ಆಗ್ಬೋದು, ಇಂಥವು ತಗೊಂಡ್ರೆ, ಪ್ಲಾಸ್ಟಿಕ್ ಇಂಥವೆಲ್ಲ ತಗೊಂಡ್ರೆ ನಿಮ್ಗೆ ಅದು ಡಿಸ್ಟರ್ಬ್ ಆಗುತ್ತೆ, ನೆಗೆಟಿವ್ ಎನರ್ಜಿ ಆಗುತ್ತೆ. ಯೂನಿವರ್ಸ್ಗೆ ನಿಮ್ಮ ಇಚ್ಛೆನ ಕನೆಕ್ಟ್ ಮಾಡೋದು ಲೇಟ್ ಆಗ್ಬೋದು, ನಿಮ್ಮ ವಿಶ್ಯಗಳು ಈಡೇರೋದು ಲೇಟ್ ಆಗ್ಬೋದು. ಹಾಗಾಗಿ ಗಾಜಿನ ಬಾಟ್ಲೆ ತಗೋಬೇಕು, ಇಲ್ಲಿ ಹೇಳಿರೋ ಇಂಗ್ರೀಡಿಯೆಂಟ್ಸ್ ಅಷ್ಟೇ ತಗೋಬೇಕು, ಮತ್ತೆ ಇದಕ್ಕೇನು ಆ್ಯಡ್ ಮಾಡಬಾರ್ದು.
ಬೇರೆ ಸುಗಂಧ ದ್ರವ್ಯಗಳದ್ದಾಗಲಿ, ಅರ್ಶಿನ ಕುಂಕುಮ ಆಗಲಿ, ಬೇರೆ ಏನೂ ಹಾಕಬಾರ್ದು. ದೇವ್ರ ಹತ್ರ ಇದು ಇಟ್ಬಿಡಿ, ಯಾಕಂದರೆ ಅದನ್ನು ಕದಲ್ಸ್ಬಾರ್ದು ತ್ರೀ ಡೇಸ್. ಇವಾಗ ನಿಮ್ಗೆ ತೋರ್ಸೋದಕ್ಕೆ ನಾನು ಇಲ್ಲಿ ಈ ಥರ ತೋರಿಸ್ತಿದ್ದೀನಿ ಅಷ್ಟೇ. ಇದನ್ನೆಲ್ಲ ಲಾಕ್ ಮಾಡಿದ್ಮೇಲೆ ಮತ್ತೆ ಓಪನ್ ಮಾಡಿ ಓಪನ್ ಮಾಡಿ ನೋಡ್ಲಕ್ಕೆ ಹೋಗಬೇಡಿ. ಅಪ್ ಟು ತ್ರೀ ಡೇಸ್, ಮೂರು ದಿವಸ ಆದಮೇಲೆ ಇದನ್ನು ಬಳಕೆ ಮಾಡಬೇಕು. ಅರ್ಥ ಆಗಿದೆ ಅನ್ಕೊತೀನಿ. ಜೊತೆಗೆ ಕಾಮೆಂಟ್ ಮಾಡಿ, ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯ ನಮಃ ಅಂತ ಕಾಮೆಂಟ್ ಮಾಡಿ, ಅಥವಾ thank you universe ಅಂತ ಕಾಮೆಂಟ್ ಮಾಡಿ. ನಿಮ್ಮ ಇಚ್ಛೆಗಳು ಏನಿದೆಯೋ ಅದು ಈಡೇರ್ತಾ ಇದೆಯಾ ಅನ್ನೋದ್ರ ಬಗ್ಗೆನೂ ಹೇಳಿ, ಟಿಪ್ಸ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಈ ಒಂದು ಪ್ರಕ್ರಿಯೆ ಅರ್ಥ ಆಗುತ್ತೆ. ಜೊತೆಗೆ ನಮ್ಮ ಚಾನಲ್ನ ಇದುವರೆಗೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ಜನಕ್ಕಂತೂ ನಮ್ಮ ಟಿಪ್ಸ್ನ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇರ್ತದೆ, ಒಬ್ಬೊಬ್ರದ್ದು ಒಂದೊಂದು ಥರ ಪ್ರಾಬ್ಲಮ್ ಇರುತ್ತೆ. ಎಲ್ಲರಿಗೂ ಪ್ರಾಬ್ಲಮ್ಸ್ ಒಂದೇ ಇರಲ್ಲ, ಒಂದೇ ರೀತಿ ಕಂಪೇರ್ ಮಾಡ್ಲಿಕ್ಕೂ ಆಗೋದಿಲ್ಲ. ಹಾಗಾಗಿ ನೀವು ಈ ಟಿಪ್ಸ್ನ ಶೇರ್ ಮಾಡಿ, ಅವ್ರ ಪ್ರಾಬ್ಲಮ್ ಏನಿದೆಯೋ ಅವ್ರನ್ನ ಅದನ್ನು ಇಷ್ಟು ತಿಳಿಸ್ಲಕ್ಕೆ ಹೇಳಿ, ಯೂನಿವರ್ಸ್ಗೆ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಹೇಳಿ. ಅದು ಪೂಜಾ ವಿಧಾನ ಏನಿಲ್ಲ, ಇದು ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಸಿಂಪಲ್ ಆಗಿ ಆ್ಯಡ್ ಮಾಡೋದು. ಇವತ್ತು ನೈಟ್ ಒಳಗಡೆ ಬೇಕಿದ್ರೆ ನೀವು ಈ ಪ್ರಕ್ರಿಯೆಯನ್ನು ಮಾಡ್ಬೋದು, ಇಲ್ಲ ನಾಳೆ ಮಾಡಿದ್ರೂ ನೀವು ಮಾಡಬಹುದು. ಇದಕ್ಕೆ ಯಾವತ್ತು ಅಂತ ಮಾಡಬೇಕು ಅಂತ ಏನು ನಿಯಮ ಇಲ್ಲ. ಎಸ್ಪೆಷಲಿ ಸಂಡೇ ಮಾಡಿದ್ರೆ ಚೆನ್ನಾಗಿರುತ್ತೆ ರಿಸಲ್ಟ್. ಯಾಕಂದರೆ ಸ್ಟಾರ್ಟ್ ಆಗುತ್ತಲ್ಲ week, Monday, Tuesday, Wednesday, Thursday. ನೀವು ಸಪೋಸ್ ಮಂಡೇ ಮಾಡ್ತೀರಾ, ಥರ್ಸ್ಡೇಯಿಂದ ಮಾಡ್ಬೋದು. ಒಳ್ಳೆ ದಿವಸ ಥರ್ಸ್ಡೇಯಿಂದ ಶುರು ಮಾಡಿದ್ರು ನೀವು ವೆಡ್ನೆಸ್ಡೇ ದಿವಸದಿಂದನೂ ಶುರು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಇವತ್ತು ಮಾಡೋರೆಲ್ಲ ಬುಧವಾರ ಇದನ್ನು ತೆಗೆದ್ಬಿಟ್ಟು ಸ್ವಲ್ಪ ಸ್ವಲ್ಪ ರಬ್ ಮಾಡ್ಕೊಳ್ಳಿ. ಪ್ರತಿದಿನ ಹಚ್ಕೊಬೇಕು, thanks ಹೇಳಬೇಕು ಯೂನಿವರ್ಸ್ಗೆ. ನಿಮ್ಮ ಒಂದು ಇಚ್ಛೆಗೆ ಈಡೇರ್ತಾ ಇರೋದಕ್ಕೆ thanks ಹೇಳಬೇಕು. ನೋಡಿದ್ರೆ ಕೇಳಿಸ್ತಾ ಕಾಯಿನ್ ಸೌಂಡು ಬರುತ್ತೆ, ಒಳಗಡೆ ಕಾಯಿನ್ಸ್ ಸೌಂಡ್ ಇದೆ. ಸೊ ಅಕ್ಕಿ ಹಾಕಿದ್ದೀನಿ. ಇಲ್ಲಿ ಬೇರೆ ಕಾಸ್ಟ್ಲಿ ಇಂಗ್ರೀಡಿಯೆಂಟ್ಸ್ ಯಾವುದೂ ಇಲ್ಲ. ಸೊ ಮನೆಯಲ್ಲಿರೋವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಸಣ್ಣದಾಗಿ ನಾವು ಮನಿನ ಅಟ್ರಾಕ್ಟ್ ಮಾಡೋದು ಹೇಗೆ ಅನ್ನೋದನ್ನ ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ್ಯಸ್ it is ಇದೇ ಮಾಡಿ, ಬೇರೆ ಅಡಿಷ್ನಲ್ ಆಗಿ ಏನು ಆ್ಯಡ್ ಮಾಡ್ಲಕ್ಕೆ ಹೋಗಬೇಡಿ. ಇದಕ್ಕೆ ಬೇಕಾಗಿರೋದೆಲ್ಲ ಒಂದು ಚಿಕ್ಕದು two hundred M L bottle ಇದ್ದರೆ ಸಾಕು ನಿಮಗೆ. ಅಥವಾ ಅದಕ್ಕಿಂತ ದೊಡ್ಡ ತಗೊತೀನಿ ಅಂದರೆ ತಗೋಬೋದು. ಜಾಸ್ತಿ ನೀರು ಹಾಕೋದ್ರೆ ಏನಾಗುತ್ತಂದರೆ ಜಾಸ್ತಿ ದಿವಸ ನೀವು ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು ಮಂತ್ಗೆ ಆಗೋಷ್ಟು ನೀರು ಹಾಕ್ಕೊಳ್ಳಿ ಅಷ್ಟೇ. ಸೇಮ್ ಪರ್ಫ್ಯೂಮ್ ಎಷ್ಟು ಹಾಕ್ಕೊಂತೀರ ಕೈಗೆ ಆ ರೀತಿ ಸ್ವಲ್ಪ ಹಾಕ್ಕೊಂಡು ರಬ್ ಮಾಡ್ಕೊಳ್ಳಿ. ಫುಲ್ ಕೈ ಕೈ ತೊಳೆಯೋ ಅಷ್ಟು ಮಾತ್ರ ಫುಲ್ಲು ಬಗ್ಸಕ್ಕೆ ಹೋಗಬೇಡಿ ಒಂದೇ ದಿನ. ಸ್ವಲ್ಪ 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 ನೀರನ್ನ ತಗೊಂಡು ರಬ್ ಮಾಡ್ಕೊತ ಹೋಗಿ. ಈ ರೀತಿ ಒಂದು ತಿಂಗಳಿಗಾದರೂ ಇದನ್ನು ರಿಪ್ಲೇಸ್ಮೆಂಟ್ ಮಾಡ್ಕೊಳ್ಳಿ. ಒಳ್ಳೆ ದಿನ ನೋಡಿಬಿಟ್ಟು, ಅಂದರೆ ಸಂಡೇ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸಂಡೇ ಟೈಮಲ್ಲಿ ತಿಂಗಳಾದಮೇಲೆ ಒಂದು ಸಂಡೇ ಬರುತ್ತಲ್ಲ, ಆವತ್ತಿನ ದಿವಸ ಇದನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಚೆನ್ನಾಗಿ ತೊಳೆದು same as it is same ingredients ಹಾಕಿ ನಿಮ್ಮ ವಿಶಸ್ ಏನಿದೆಯೋ ಅದನ್ನೆಲ್ಲ ಹೇಳ್ಕೊಳ್ಳಿ. Thank you universe ಅಂತೇಳಿ ಅಪ್ ಟು ನಿಮ್ಮ ರಿಸಲ್ಟ್ ಪಡೆಯೋವರೆಗೂ ಮಾಡ್ತಾ ಇರಿ, ತೊಂದರೆ ಇಲ್ಲ.
ರಿಸಲ್ಟ್ ಪಡೆದಿರೋರು ಸಹ ಮಾಡ್ಬೋದು. ಇನ್ನು ಜಾಸ್ತಿ ಜಾಸ್ತಿ ಹಣ ಅನ್ನೋದು ಅಟ್ರಾಕ್ಟ್ ಆಗ್ಲಿಕ್ಕೆ ಆಗುತ್ತೆ, ನಿಮ್ಮ ಹತ್ರ ಹಣ ಅದು ನಿಲ್ಲಕ್ಕೆ ಸಾಧ್ಯ ಆಗುತ್ತೆ ಈ ಒಂದು ಟಿಪ್ಪಿಂದ. ಯಾರಿಗೆ ಯಾವುದೆಲ್ಲ ಸೂಟಬಲ್ ಆಗುತ್ತೋ ಆ ಟಿಪ್ಸ್ನ ಮಾತ್ರ ಮಾಡಿ. ಎಲ್ಲರೂ ಎಲ್ಲ ಮಾಡಬೇಕು ಅನ್ನೋ ನಿಯಮ ಇಲ್ಲ. ನಿಮಗೆ ಯಾವುದು ಈಸಿ ಮೆಥಡ್ ಅನಿಸುತ್ತೆ ಅಥವಾ ನಿಮ್ಗೆ ಅವೈಲಬಲ್ ಇರೋ ಇಂಗ್ರೀಡಿಯೆಂಟ್ಸ್ ಯಾವುದು ನಾನು ಹೇಳಿರೋ ಟಿಪ್ಸಲ್ಲಿ ಅದನ್ನೇ ನೀವು ಫಾಲೋ ಮಾಡಿ, ತೊಂದರೆ ಇಲ್ಲ. ಇಲ್ಲ ನಾವೆಲ್ಲಾನು ಮಾಡಿ ನೋಡ್ತೀವಿ ಅಂದ್ರೂ ತೊಂದರೆ ಇಲ್ಲ. ಚೆನ್ನಾಗಿ ಯಾವುದ್ರಲ್ಲಿ ರಿಸಲ್ಟ್ ಬರುತ್ತೋ ಅದನ್ನಂತೂ ಹಾಗೆ ಕಂಟಿನ್ಯೂ ಮಾಡ್ತಾ ಇರಿ. ಇದೇ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಬೇಕಂತಿರೋ ಒಂದು ಟಿಪ್. ಹೇಗಿದೆ ಇವತ್ತಿನ ವಿಡಿಯೋ ಕಾಮೆಂಟ್ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ಹೇಳಿ ಅಥವಾ thank you universe ಅಂತ ಹೇಳಿ. ಫುಲ್ ವಿಡಿಯೋನ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು. ಸ್ಕಿಪ್ ಮಾಡದೆ ಎಲ್ ಫುಲ್ ವಿಡಿಯೋ ಲೆಂತ್ ಇದ್ರೂ ಪರವಾಗಿಲ್ಲ, ಅರ್ಥ ಮಾಡ್ಕೊಬೇಕಲ್ವ ನೀವು ಪ್ರಾಸೆಸ್ ಅನ್ನೋದು. ಅದು ವಿಶಸ್ ಯಾವ ರೀತಿ ಕೇಳಬೇಕು ಅನ್ನೋದು ಫುಲ್ ವಿಡಿಯೋ ನೋಡಿದ್ರೇ ನಿಮ್ಗೆ ಗೊತ್ತಾಗೋದು. ಯಾವ ರೀತಿ ಆ್ಯಡ್ ಮಾಡ್ಕೊಬೇಕು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಮಾಡಿ ಆ್ಯಸ್ it is, ಚೆನ್ನಾಗಿ ರಿಸಲ್ಟ್ ಬಂತು ಸಿಗುತ್ತೆ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಈ ಒಂದು ಟಿಪ್ಪಿಂದ. Thank you, thank you for watching.